ಕೇಂದ್ರ ಬಿಂದು ಆಗಿರುವಂಥ ನನ್ನ ಗೆಳೆಯ ನಂದೀಶ್ ಮಕ್ಕೇನಹಳ್ಳಿ ಹಾಗೂ ದೀಕ್ಷಾ ಅವರಿಗೆ ಅವರ ಅವರ ಸತಿಪತಿಗಳಾಗಿ ತಮ್ಮ ದಾಂಪತ್ಯ ಜೀವನವನ್ನು ಪ್ರಾರಂಭಿಸ್ತಿರುವ ಈ ಹಂತದಲ್ಲಿ ನಾವೆಲ್ಲರೂ ಶುಭ ಕೋರೋಣ. ಅವರಿಗೆ ಕುವೆಂಪು ತೋರಿಸಿದಂಥ ಮಾರ್ಗದಲ್ಲಿ ಮಂತ್ರ ಮಾಂಗಲ್ಯವನ್ನ ತಮ್ಮ ವಿವಾಹ ವಿಧಿಗಳಾಗಿ ನಿರ್ಧರಿಸಿಕೊಂಡಂಥ ಇವರಿಬ್ಬರಿಗೆ ಅಭಿನಂದನೆಗಳನ್ನು ಸಮೇತ ಹೇಳ್ತಾ ಇದ್ದೀನಿ. ಹಾಗೇನೆ ಹೆಚ್ಚಾಗಿ ಏನಪ್ಪಾ ಅಂದ್ರೆ, ಈ ತರದ ವಿಭಿನ್ನ ಕಾರ್ಯಕ್ರಮಕ್ಕೆ ವಿಭಿನ್ನ ಸಂಪ್ರದಾಯ, ವಿಭಿನ್ನವಾದ, ಹೆಚ್ಚು ವೈಜ್ಞಾನಿಕವಾದ ವಿವಾಹ ಕಾರ್ಯಕ್ರಮಕ್ಕೆ ವಧುವರರಿಗಿಂತ ಹೆಚ್ಚಿಗೆ ಮನಸ್ಥೈರ್ಯ ಬೇಕಾಗೋದು ಅವರ ತಂದೆ ತಾಯಿಗಳಿಗೆ. ಅಷ್ಟು ಸುಲಭದ ಸಮಾಚಾರ ಅಲ್ಲ. ಎಲ್ಲ ಥರದ ಕಟ್ಟು ಕಟ್ಟಳೆಗಳಲ್ಲಿ ಬದುಕ್ತಿರುವ ನಮಗೆ ಅದನ್ನೆಲ್ಲ ಬಿಟ್ಟು ಈ ಥರದ ಒಂದು ವಿವಾಹಕ್ಕೆ ನಮ್ಮ ಮಕ್ಕಳಿಗೆ ಅನುಮತಿ ಕೊಡೋದು ಅಷ್ಟು ಸುಲಭದ ಸಮಾಚಾರ ಅಲ್ಲ. ಇದನ್ನ ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳ್ತಾ ಇದ್ದೀನಿ. ಅವರಿಗೆ ನನ್ನ ಅಭಿನಂದನೆಗಳು. ಹಾಗೇನೆ ಎಷ್ಟು ದೂರದಿಂದ ಇದೊಂದು ಅತ್ಯಂತ ಜವಾಬ್ದಾರಿಯುತ ಕಾರ್ಯ, ಇದು ನಮ್ಮ ಸಮಾಜಕ್ಕೆ ಬೇಕಾಗಿದೆ ಅಂತ ಹೇಳಿ ಅಷ್ಟೊಂದು ದೂರದಿಂದ ಬಂದಿದ್ದಾರೆ. ನಿಮಗೆಲ್ಲ ಗೊತ್ತೇ ಇದೆ, ಈಗಿನ ಚಲನಚಿತ್ರ ರಂಗದಲ್ಲಿ ಸಾಕಷ್ಟು ತುಂಬಾ ಒಳ್ಳೆ ಹೆಸರು ಮಾಡಿರುವಂಥ ಪೂಜಾ ಗಾಂಧಿಯವರು ಅಷ್ಟು ದೂರದಿಂದ ಬಂದಿದ್ದಾರೆ. ಹಾಗೆ ಅವರ ಪತಿಯವರಾದಂಥ ಘೋರ್ಪಡೆ ಅವರು ಬಂದಿದ್ದಾರೆ. ನನಗಂತೂ ತುಂಬಾ ಸಂತೋಷ ಆಯಿತು. ಇಷ್ಟೊಂದು ಶ್ರದ್ಧೆ ಇಷ್ಟು ಈ ಕಾರ್ಯಕ್ರಮದ ಮೇಲೆ ಅವರು ತೋರಿಸಿರೋದು ಇದೊಂದು ಎಷ್ಟು ಅರ್ಥಪೂರ್ಣವಾದ ಕಾರ್ಯಕ್ರಮ ಅನ್ನೋದನ್ನ ಸಾಬೀತುಪಡಿಸ್ತಾ ಇದೆ. ಅವ್ರ ಬಗ್ಗೆ ನಿಮಗೆಲ್ಲ ಗೊತ್ತು, ಆದರೆ ನನಗೆ ಆಶ್ಚರ್ಯ ಆಗಿದ್ದು, ನಾನು ಅವ್ರನ್ನ ಫಸ್ಟು ಕುವೆಂಪು, ಸಾರಿ, ನಮ್ಮ ತೇಜಸ್ವಿ ಪ್ರತಿಷ್ಠಾನದ ಎದುರಿಗೆ ಅವ್ರದ್ದು ಇಬ್ಬರದ್ದು ಫೋಟೋ ನೋಡಿದೆ. ಅರೆ, ಇದೇನಿದು ಅಂದಾಗ ಅವರು ಅಲ್ಲಿ ಮಂತ್ರ ಮಾಂಗಲ್ಯ ಆಗುವ ದೃಷ್ಟಿಯಿಂದ ಅಲ್ಲಿ ಬಂದಿದ್ರಂತೆ. ನೋಡಿ, ಇಷ್ಟೊಂದು ಗ್ಲಾಮರಸ್ ಆದ ವರ್ಲ್ಡ್ ಅಲ್ಲಿ ಇದ್ರೂ ಅದಕ್ಕಿಂತ ವಿಭಿನ್ನವಾದ ಅರ್ಥಪೂರ್ಣವಾದ ಬದುಕೊಂದು ಇದೆ ಅನ್ನೋದನ್ನ ಗುರುತಿಸಿದ್ದಾರೆ, ಗಮನಿಸಿದ್ದಾರೆ, ಅದನ್ನ ಅನುಸರಿಸಬೇಕು ಅಂತ ಹೇಳಿ ನಿರ್ಧಾರ ತಗೊಂಡ್ರಲ್ಲ, ಅದು ಅವ್ರದ್ದು ವೈಯಕ್ತಿಕ. ಆದರೆ ಅದನ್ನ ಉತ್ತೇಜನ ಮಾಡಬೇಕು ಅಂತ ಅಷ್ಟು ದೂರದಿಂದ ಬಂದಿದ್ದಾರೆ. ಅವರಿಗೆ ನಿಜವಾಗೂ ನನ್ನ ಹಾರ್ದಿಕ ಸ್ವಾಗತಗಳು ಹಾಗೂ ಅಭಿನಂದನೆಗಳು. ಅವರಿಗೊಂದು ಚಪ್ಪಾಳೆ.
ಹಾಗೆ ಈಗಾಗಲೇ ನಮ್ಮ ಅವಿನಾಶ್ ಹೇಳಿದಾಗೆ ನೀವೆಲ್ಲ ಬಂದು ಸೇರಿದ್ದೀರಿ. ಇದೊಂದು ಸಣ್ಣ ವಿಭಿನ್ನ ರೀತಿಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸುಸ್ವಾಗತ. ಈಗ ನಂದೀಶ್ ಅವರು ನನ್ನ ಇದಕ್ಕೊಂದು ಪ್ರಾಸ್ತಾವಿಕ ಭಾಷಣ ಅಥವಾ ಪ್ರಾಸ್ತಾವಿಕ ಇದನ್ನ ಮಾಡಬೇಕು ಅಂತ ನನ್ನ ಯಾಕೆ ಕೇಳಿದ್ರು ಅಂತ ಒಂದು ಸಂಗತಿ ಹೇಳ್ತೀನಿ. ನಿಜದ ಸಂಗತಿ ಹೇಳಿದ್ರೆ ಅವ್ರು ನನ್ನನ್ನು ಇಲ್ಲಿ ಕರೀತಿರ್ಲಿಲ್ಲ. ನಿಜದ ಸಂಗತಿ ಏನು ಅಂದ್ರೆ, ನಾನು ಸುಮಾರು 30-35 ವರ್ಷದ ಹಿಂದೆ ಈ ತರ ವಿವಾಹ ಆಗಬೇಕು ಅಂತ ಹೇಳಿ ಕಷ್ಟಪಟ್ಟು ಒದ್ದಾಡಿ, ಆದರೆ ನಮ್ಮ ಮನೆ ಹಿರಿಯವರನ್ನ, ನನ್ನ ಹೆಂಡತಿ ಇಲ್ಲೇ ಇದ್ದಾಳೆ ಕೀರ್ತಿ ಅಂತ ಹೇಳಿ, ಅವ್ರ ಮನೆ ಹಿರಿಯವರನ್ನ ಯಾವುದೇ ಕಾರಣಕ್ಕೂ ಒಪ್ಪಿಸಕ್ಕೆ ಸಾಧ್ಯ ಆಗದಲ್ಲೇ ಸೋತು ಸಾಂಪ್ರದಾಯಿಕ ವಿವಾಹ ಆದವನು ನಾನು. ಸೊ ನನಗೆ ಅದರ ಕಷ್ಟ ನಷ್ಟಗಳು, ಸಾಧಕ ಬಾಧಕಗಳು, ಸಾಧ್ಯತೆಗಳು ಎಲ್ಲವೂ ಗೊತ್ತು. ನನ್ನ ಕೈಲಾಗದೆ ಇದ್ದಿದ್ದನ್ನ 30 ವರ್ಷ ದಾಟಿದ ಮೇಲೆ ನನ್ನ ಮಗ ಸಾಧ್ಯತೆ ಮಾಡ್ದ. That's something I'm happy about that. ನಮ್ಮ ಕೈಲಿ ಆಗದೆ ಇದ್ದಿದ್ದನ್ನ ಮಾಡ್ ಯಾಕೆ ಆಗ್ಲಿಲ್ಲ ಅಂದ್ರೆ, ಅದು ಆಕ್ಚುಲಿ ಆಗುವವರಿಗೆ, ಆಗುವವರ ತಂದೆ ತಾಯಿಗಳಿಗೆ ಮಾತ್ರ ಗೊತ್ತಾಗ ಅಂತ ಒತ್ತಡಗಳು ಅವು, ಬೇರೆಯವ್ರಿಗೆ ಗೊತ್ತಾಗೋದಿಲ್ಲ. ಅಷ್ಟೊಂದು ಕಟ್ಟು ನಿಟ್ಟುವಾದ ಒಂಥರ ಸಾಮಾಜಿಕ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಇರ್ಲಿ, ಅದನ್ನ ಆಮೇಲೆ ಮಾತಾಡೋಣ. ಒಂದು 5 ನಿಮಿಷದಲ್ಲಿ ಇದರ ಹಿನ್ನೆಲೆನ ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. 1950-60ರದ, ಇನ್ಫ್ಯಾಕ್ಟ್ ನಮ್ಮ ಪ್ರಪಂಚದ ಎಲ್ಲ ಸಮಾಜದಲ್ಲೂ ಒಂದಲ್ಲ ಒಂದು ರೀತಿಯ ಕುಂದುಕೊರತೆಗಳು ಎಲ್ಲ ಇದ್ದಾವೆ. ಆದ್ರೆ ನಮ್ಮ ಭಾರತದ ಸಮಾಜದಲ್ಲಿ ಅದು ಅತಿ ಅತಿ ಅನ್ನುವಷ್ಟು ಇದಕ್ಕೆ ಹೋಗಿತ್ತು. ಕಾರಣ ಇಲ್ಲಿದ್ದು ದಾರಿದ್ರ್ಯ, ಇಲ್ಲಿದ್ದು ಬಡತನ, ಇಲ್ಲಿದ್ದು ಅಜ್ಞಾನ, ಇವು ಎಲ್ಲದ್ರ ಜೊತೆ ಸೇರ್ಕೊಂಡು ನಮ್ಮ ಧಾರ್ಮಿಕ ಕಂದಾಚಾರಗಳು, ಮೂಢನಂಬಿಕೆಗಳು, ಇದರಿಂದ ಬಿಡುಗಡೆ ಹೊಂದಬೇಕು ಅಂತ 12ನೇ ಶತಮಾನದಿಂದಲೂ ನಮ್ಮಲ್ಲಿ ಆಗ್ತಾನೆ ಇದೆ ಚಳವಳಿಗಳು. ನಿಮ್ಗೆಲ್ಲ ಗೊತ್ತು, ಚರಿತ್ರೆ ತೆಗೆದು ನೋಡಿದ್ರೆ. ಆದ್ರೆ ಅದಕ್ಕೊಂದು ಮೂರ್ತವಾದ ಕಾಂಕ್ರೀಟ್ ಆದಂತ ಒಂದು ಸ್ಟೆಪ್ ಸಿಕ್ಕಿದ್ದು ಮಹಾತ್ಮ ಗಾಂಧಿ ಅವರಿಂದ. So most probably ಪೂಜಾ ಗಾಂಧಿ ಅವರಿಗೂ ಅವರಿಗೂ ಸಂಬಂಧ ಇಲ್ಲ, ಸುಮ್ಮನೆ ತಮಾಷೆ ಮಾಡ್ತಾ ಇದ್ದೀನಿ ಅಷ್ಟೇ. ಗಾಂಧಿ ಅವರು ಫಸ್ಟು, ಅದು ಕುವೆಂಪು ಅವ್ರ ಮೇಲೇನು ತುಂಬಾ ಪ್ರಭಾವ ಬೀರಿತ್ತು ಗಾಂಧಿಯವರ ವಿಚಾರಧಾರೆಗಳು. ಆದರೂ ಈ ಈ ಈ ಕ್ರಿಯಾವಳಿಗಳು, ಈ ತರದ ಹೊಸ ಅಲೆಗಳು ಕುವೆಂಪು ಅವರ ಸಾಹಿತ್ಯದಲ್ಲಿ, ಚಿಂತನೆಯಲ್ಲಿ ಅಡಗಿತ್ತು ಹೊರತು ಇನ್ನು ಸಮಾಜಕ್ಕೆ ಒಂದು ಕಾಂಕ್ರೀಟ್ ಐಡಿಯಾ ಆಗಿ ಇನ್ನೂ ಇಳಿದಿರಲಿಲ್ಲ, ಜನಮನದಲ್ಲಿ ಕಾರ್ಯಗತಗೊಳ್ತಾ ಇರಲಿಲ್ಲ. ಅದನ್ನ ಫಸ್ಟ್ ಕಾರ್ಯಗತ ಮಾಡಿದವರು ತೇಜಸ್ವಿ ಅವರು. ಅಣ್ಣ, ನಾವು ಇಷ್ಟೆಲ್ಲ ಮಾತಾಡ್ತೀವಿ, ಭಾಷಣ ಹೊಡಿತೀವಿ, ಆದ್ರೆ ಕಾರ್ಯಾಚರಣೆಗೆ ಬಂದಾಗ ನಮ್ಮ ಎಲ್ಲ ದೌರ್ಬಲ್ಯಗಳು ಎಲ್ಲವೂ ಉಲ್ಬಣಗೊಳ್ಳೋದು ಮದುವೆ ಸಮಯದಲ್ಲಿ. ಏನಪ್ಪಾ ಅಂದ್ರೆ, ಎಲ್ಲ ಮಾತಾಡ್ತಾ ಇರ್ತೀವಿ, ಆದರೆ ಮದುವೆಗೆ ಬಂತು ಅಂತಂದ್ರೆ ಪ್ರಪಂಚದಲ್ಲಿ ಎಲ್ಲೂ ಇಲ್ಲದೆ ಇರುವಷ್ಟು ಇಂಪಾರ್ಟೆನ್ಸ್ ನಮ್ಮ ಭಾರತ ಸಮಾಜದಲ್ಲಿ ಮದುವೆಗಿದೆ. ಹೆಚ್ಚು ಕಡಿಮೆ ನೀವು ಸಾಹಿತ್ಯ ಬಿಟ್ಟು ಮಾತಾಡೋದಿದ್ರು ಹೆಚ್ಚು ಕಡಿಮೆ ಸುಮಾರು ಜನ ಬದುಕದೆ ಮದುವೆಗಾಗಿ ಅನ್ನೋ ತರ, 20 ಮಕ್ಕಳನ್ನ ಬೆಳೆಸದೆ ಅವರನ್ನ ಒಂದು ತಮಗಿಚ್ಛೆ ಇದ್ದ ಹಾಗೆ ಒಂದು ಮದುವೆ ಮಾಡಬೇಕು, ದೊಡ್ಡತನದಲ್ಲೋ ಎಂಥದ್ರಲ್ಲೋ ದೊಡ್ಡ ದೊಡ್ಡಸ್ತೈಗೆ ದೊಡ್ಡ ನೆಂಟಸ್ತನ ಮಾಡಬೇಕು, ಅದೇ ನಮ್ಮ ಜೀವನದ ಗುರಿ ಅಂತ ಹೇಳಿ. ಅದು ನಮ್ಮ ಭಾರತದ ಸಮಾಜದಲ್ಲಿ ತುಂಬಾ ಪ್ರಾಮುಖ್ಯವಾದ ಇದು. ಹಾಗಾಗಬೇಕಾದ ಅಗತ್ಯ ಇಲ್ಲ. ಮದುವೆನೂ ಸಮೇತ ನಮ್ಮ ಒಟ್ಟು ಬದುಕಿನ ಒಂದು ಸಾಧಾರಣ ಅಂಗ, ಅದಕ್ಕೆ ಹೆಚ್ಚಿನ ಅಗತ್ಯ ಇಲ್ಲ. ಅದನ್ನು ಹೇಗ್ ಮಾಡಬೇಕು ಹಾಗೆ ಮಾಡಬೇಕು, ಅದಕ್ಕೂ ಸರಳವಾಗಿ ಬದುಕಬಹುದು, ಅದನ್ನು ಸರಳವಾಗಿ ಮಾಡಬಹುದು ಅನ್ನೋದನ್ನ ತೋರಿಸ್ಕೊಟ್ಟವರು ತೇಜಸ್ವಿ. ಸೊ ನಾನು ನನ್ನ ಮಗನ ಮದುವೆ ಮಾಡಬೇಕಾದ್ರೆ ಇದೆಲ್ಲ ಗೊತ್ತಿರಲಿಲ್ಲ. ಸೊ ನಾನು ಯಾರನ್ನಾರು ರಿಕ್ವೆಸ್ಟ್ ಮಾಡೋಣ, ಬಂದು ಮಾಡ್ತಾರೆ ಅಂತ ಹೇಳಿ ಸುಮ್ಮನೆ ಅಕಸ್ಮಾತ್ತಾಗಿ ಜಯಂತ್ ಕಾಯ್ಕಿಣಿಯವರು ಸಿಕ್ಕಿದ್ರು. ಅವ್ರನ್ನ ಕೇಳಿದೆ, ಸರ್ ನನ್ನ ಮಗನ್ನ ಮದುವೆ ನೆರವೇರಿಸ್ಕೊಡ್ತೀರಾ ಅಂತ. ಅವರು ಸ್ವಲ್ಪ ನೆಗಾಡ್ತಾ ಹೇಳಿದ್ರು, ನೀವು ಅಪ್ಪ ಅಮ್ಮದಿರು ಮಾಡಿದ್ರೆ ಅದಕ್ಕೆ ಹೆಚ್ಚಿನ ಇದು ಪ್ರಾಮುಖ್ಯತೆ, ಜೊತೆಗೆ ಕುವೆಂಪು ಬರ್ದಿರೋದು ಅದೇನು ಮಹತ್ತರವಾದ ಬದಲಾಯಿಸ ಆಗಲಾರ್ದಂತ ಇದೇನು ಅಲ್ಲ ಅದು, ಅದರಲ್ಲಿ ಇವತ್ತಿಗೆ ಸಾಕಷ್ಟು ಬದಲಾವಣೆಗಳು ಬೇಕಾಗಿದೆ. ಅದನ್ನೊಂದ್ಸರಿ ಪೂರ್ಣವಾಗಿ ತೆಗೆದು ನೋಡಿ, ನಿಮ್ಗೆ ಗೊತ್ತಾಗುತ್ತೆ ನಮ್ಮ ಸಮಾಜ ಬದಲಾದ ಹಾಗೆ ಅಲ್ಲಿನೂ ಸ್ವಲ್ಪ ಬದಲಾವಣೆಗಳು ಬೇಕಾಗಿದೆ ಅಂತ ಹೇಳಿ.
ಆ ಸಂಹಿತೆಯಲ್ಲಿ ನಾನು ಸುಮ್ಮನೆ ಎರಡು ಮೂರು ಸರಿ ಓದ್ ನೋಡಿದಾಗ ಖಂಡಿತ ಸತ್ಯ ಅನ್ನಿಸ್ತು. ಅದರಲ್ಲಿ ಕೆಲವನ್ನ ಕೈ ಬಿಡಬೇಕು ಅನ್ನಿಸ್ತು. ಆದ್ರೆ ಅದನ್ನ ತೇಜಸ್ವಿಯವರೇ ಹೇಳಿದ್ರು, ಅಣ್ಣ, ಇದರಲ್ಲಿ ಸಂಸ್ಕೃತ ಕುರಿತ ಶ್ಲೋಕಗಳು ಎಲ್ಲ ತುಂಬ ಹೋಗಿದ್ದಾವೆ, ನಾವು ಅದನ್ನೇ ಇಟ್ಟುಕೊಂಡ್ರೆ ಮುಂದೆ ನಮ್ಮ ಸಾಧಾರಣ ಜನಾಂಗ ಅದನ್ನ ಹೇಳಕ್ಕಾಗೋದಿಲ್ಲ, ಮತ್ತೆ ನಾವು ಪುರೋಹಿತ ಶಾಹಿಗಳ ಕೈಗೆ ಬೀಳ್ತೀವಿ. ದಯವಿಟ್ಟು ಅದನ್ನ ಕನ್ನಡದಲ್ಲಿ ಸುಲಭವಾಗಿ ಎಲ್ಲರಿಗೂ ಅರ್ಥ ಆದ ಹಾಗೆ ಮಾಡೋಣ ಅಂತ ಹೇಳಿ ತೇಜಸ್ವಿ ಮದುವೆಲ್ಲ ಹಾಗೆ ಆಗಿತ್ತು. ಸೊ ನಾನು ಅದನ್ನ ಓದ್ಬೇಕಾದ್ರೆ ನನಗೂ ಹಾಗೆ ಅನ್ನಿಸ್ತು. ಅದನ್ನ ಓದಿ ನಾನು ಸುಮ್ಮನೆ ಒಂದು 3 ನಿಮಿಷದಲ್ಲಿ ನಿಮಗೆ ಅದರ ಒಟ್ಟು ಸಾರಾಂಶವನ್ನ ಹೇಳ್ತೀನಿ. ಈಗಾಗಲೇ ಸುಮಾರು ಸರಿ ನಮ್ಮ ಅವಿನಾಶ್ ಅವರು ಪ್ರಸ್ತಾಪಿಸಿದ್ದಾರೆ ಅದರ ಹಿನ್ನೆಲೆಯನ್ನು. ಮೊದಲನೇದಾಗಿ ಈ ಸಮಾಜದ ಬದಲಾವಣೆಗೆ ಮೂರು ತರ ನಾವು ಅರ್ಥ ಮಾಡ್ಕೊಬೇಕಾದ್ರೆ ಮೂರು ತರ ಸುಧಾರಣೆಗಳು. ಮೊದಲನೇದು ಬೌದ್ಧಿಕವಾದ ಸುಧಾರಣೆಗಳು. ಬೌದ್ಧಿಕ ಅಂದ್ರೇನು? ಈಗ ನಂದೀಶ್ ಅವರಿಗೆ ಅಥವಾ ನಿಮ್ಮೆಲ್ಲರಿಗೂ ಮದುವೆ ಆದವರಿಗೆ ಈಗಾಗಲೇ ನಿಮಗೆ ಗೊತ್ತಾಗಿರ್ಬೋದು, ಹೆಣ್ಣಿಗೆ ಗಂಡಿಗೆ ಸ್ವಾತಂತ್ರ್ಯ ಯಾವತ್ತಿನವರೆಗೆ ಇರುತ್ತೆ ಅಂದ್ರೆ, ಆಯ್ತು ನಾನು ಮದುವೆಗೆ ರೆಡಿ ಇದ್ದೀನಿ ಅಂತ ಹೇಳಿದ ತಕ್ಷಣ ಇಲ್ಲಿನ ಒಟ್ಟು ಸಿಸ್ಟಮ್ ಹೇಗಿದೆ ಅಂದ್ರೆ it will take over. ಆಮೇಲೆ ಹೆಣ್ಣು ಗಂಡನ್ ಕೇಳೋದೇ ಇಲ್ಲ. ಫಸ್ಟು ಜಾತಕ ತಗೊಂಡು ಭಟ್ರ ಹತ್ರ ಹೋಗ್ತಾರೆ, ಭಟ್ರ ಅದನ್ನ ಹೊಂದಿಸ್ತಾರೆ. ಆಮೇಲೆ ಹೆಣ್ಣಿನ ಮನೆ ನೋಡಕ್ಕೊಂದು, ಹೆಣ್ಣಿನ ಮನೆ ನುಸಿಯಕ್ಕೊಂದು ಮುಹೂರ್ತ ಫಿಕ್ಸ್ ಮಾಡ್ತಾರೆ. ಅಲ್ಲೋಗಿ ಹೆಣ್ಣಿನ ಮನೆ ನೋಡೋದು, ಆಮೇಲೆ ಹೆಣ್ಣು ಗಂಡಿನ ಜಾತಕ ಹೊಂದಿಸೋದು, ಆಮೇಲೆ ಮನೆ ನುಸಿಯೋದು, ನೆವರ್ ಎಂಡಿಂಗ್, ಮುಗಿಯೋದೇ ಇಲ್ಲ ಆ ಥರದ ಕಾರ್ಯಕ್ರಮಗಳು. ಅದರಲ್ಲಿ ಹೆಣ್ಣಿಗೂ ಗಂಡಿಗೂ ಯಾರು ಇಲ್ಲಿವರೆಗೆ ನಾನು ನೋಡಿಲ್ಲ, ಅಮ್ಮ ತಾಯಿ ನಿನಗೆ ಆ ಗಂಡಿನ ಮೇಲೆ ಇಷ್ಟ ಇದೆಯಾ, ಅಪ್ಪ ನೀ ಮದುವೆ ಆಗ್ತಾ ಇದೀಯಾ, ಹೆಣ್ಣಿನ ಮುಖ ನೋಡಿದೀಯಾ, ಯಾರು ಕೇಳಲ್ಲ. ಅವ್ರ ಪಾಡಿಗೆ ಅವರು ಮಾಡ್ಕೊಂತ ಹೋಗ್ತಾ ಇರ್ತಾರೆ. ಕೊನೆಗೊಂದ್ ದಿವಸ ಮುಹೂರ್ತ ನಿಶ್ಚಯ ಆಗುತ್ತೆ. ಮುಹೂರ್ತದ ದಿವಸ ಪರ್ತೆ ಅಡ್ಡ ಹಿಡಿದ್ಬಿಟ್ಟು ಅವತ್ತೇ ಮುಖ ನೋಡ್ಬೇಕು ಅಂತ ನಮ್ಮ ಸಂಪ್ರದಾಯ. ಸೊ ಬೇರೆ ಎಲ್ಲದನ್ನು ಬೇರೆಯವ್ರ ಕೈಗೆ ವಹಿಸ್ಬಿಟ್ಟು ನಾವು ಸುಮ್ಮನೆ ಹೆಣ್ಣು ಗಂಡು ಸುಮ್ಮನೆ ಇರ್ಬೇಕಾಗುತ್ತೆ. ಅಂದರೆ ನಮ್ಮ ಬದುಕಿನ ಪೂರ್ತಿ ಇದನ್ನ ದಾರವನ್ನ ಇನ್ನೊಬ್ಬರಿಗೆ ವಹಿಸ್ಕೊಡ್ತಾ ಇದ್ದೀವಿ. ಅವರ ಶಾಸ್ತ್ರ, ಅವರ ಸಂಪ್ರದಾಯ, ಅದು ರೆಲೆವೆಂಟು ಅಲ್ವೋ ಒಂದೂ ಗೊತ್ತಿಲ್ಲ. ಪುರೋಹಿತರೇ ಬರಬೇಕು, ನಕ್ಷತ್ರ ನೋಡಬೇಕು. ಶೇಕ್ಸ್ಪಿಯರ್ ಒಂದ್ ಕಡೆ ಹೇಳ್ತಾನೆ, ಇದು ನಿಮ್ಮ ಸ್ಟಾರ್ಸ್ ನಿಮ್ಮನ್ನ ಡಿಟರ್ಮಿನ್ ಮಾಡೋದಿಲ್ಲ, ನೀವು, ಓಕೆ, ನಾವು ನಮ್ಮ ಜೀವನವನ್ನ ನಾವೇ ನಡೆಸಬೇಕಾದಂತ ಬೌದ್ಧಿಕ ಕಸರತ್ತು, ಬೌದ್ಧಿಕ ಸ್ಟ್ಯಾಂಡನ್ನು ನಾವು ಮದುವೆಯಲ್ಲಿ ತಗೊಂಡ್ರೆ ಮುಂದೆ ಜೀವನ ಇಡೀ ಅದರ ಬಗ್ಗೆನೇ ಇರುತ್ತೆ. ಅದು ಬೌದ್ಧಿಕ ಬದಲಾವಣೆ. ಎರಡನೇದು ಸಾಮಾಜಿಕ ಬದಲಾವಣೆಯನ್ನು ಕುವೆಂಪು, ತೇಜಸ್ವಿ ಅವರು ತುಂಬಾ ನಿರೀಕ್ಷಿಸಿದ್ರು. ಸಾಮಾಜಿಕ ಬದಲಾವಣೆ ಅಂದ್ರೆ ಏನು? ವರದಕ್ಷಿಣೆ, ಸ್ತ್ರೀ ಸಮಾನತೆ. ನಮ್ಮ ಇಂಡಿಯಾದ ಯಾವುದೇ ಸಮಾಜದಲ್ಲಿ ಸ್ತ್ರೀ ಸಮಾನತೆ ಅನ್ನೋದು ಇರಲೇ ಇಲ್ಲ. ಅದನ್ನ ಮದುವೆ ಟೈಮಲ್ಲಿ ಅವರು ಹೆಣ್ಣಿಗೂ ಸ್ವಾತಂತ್ರ್ಯ ಇದೆ, ಹೆಣ್ಣಿಗೂ ತನ್ನ ಐಚ್ಛಿಕ ಶಕ್ತಿ ಇದೆ, ಅದನ್ನ ಸೆಲೆಕ್ಟ್ ಮಾಡುವ ಅಗತ್ಯ ಇದೆ ಅನ್ನೋದನ್ನ ನಾವು ಮದುವೆ ಟೈಮ್ನಲ್ಲಿ ತೋರಿಸದೇ ಇದ್ರೆ ಮತ್ತೆ ನಮ್ಮ ಲೈಫ್ನಲ್ಲಿ, ದಾಂಪತ್ಯದಲ್ಲಿ ತೋರ್ಸಕ್ಕೆ ಸಾಧ್ಯನೇ ಇಲ್ಲ. ಅದು ಸಾಮಾಜಿಕ ಬದ್ಧತೆ, ಸಾಮಾಜಿಕ ಕಳಕಳಿ, ಹಾಗೇನೆ ಲಿಂಗ ತಾರತಮ್ಯ, ಹಾಗೇನೆ ಮೇಲು ಕೀಳು ಅನ್ನೋ ಭಾವನೆ, ಇದನ್ನೆಲ್ಲ ತೊಡೆದಾಕ್ಬೇಕು ಅಂದ್ರೆ ಈ ತರದ ವಿವಾಹಗಳಾಗಬೇಕು. ಮೂರನೇದು ವೈಯಕ್ತಿಕವಾದದ್ದು, ವೈಯಕ್ತಿಕ ಬದಲಾವಣೆಗಳು. ಸರಳವಾಗಿ ಮದುವೆ ಆಗೋದು ಅಂದರೆ ಇದರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ನಿಮ್ಮ ಕುಟುಂಬಕ್ಕೆ, ತಂದೆ ತಾಯಿಗಳಿಗೆ ಹೊಣೆ ಆಗದೆ ಇದ್ದಂಗೆ ನಿಮ್ಮ ಆರ್ಥಿಕತೆ ಎಷ್ಟು ಅಗತ್ಯ, ಎಷ್ಟು ಎಷ್ಟು ಸಪೋರ್ಟ್ ಮಾಡುತ್ತೆ ಅಷ್ಟರ ಮಟ್ಟಿಗೆ ನೀವು ಮದುವೆಯಾಗಿ, ಅದಕ್ಕಾಗಿ ಸಾಲ ಸಾಲ ಮಾಡೋದು, ದುಂದು ವೆಚ್ಚ ಮಾಡೋದನ್ನ ಆದಷ್ಟು ಅವಾಯ್ಡ್ ಮಾಡಿ ಅಂತ. ಮೂರು ತತ್ವಗಳ ಹಿನ್ನೆಲೆಯಲ್ಲಿ, ಮೂರು ಆಶಯಗಳ ಹಿನ್ನೆಲೆಯಲ್ಲಿ ಈ ಮದುವೆ ನೆರವೇರ್ತಾ ಇದೆ. ಈಗ ಕೊನೆಗೊಂದು, ನಾನು ಮಾಡಿರೋನಾಗಿರೋದ್ರಿಂದ ಸುಮ್ಮನೆ ಹೇಳ್ತಾ ಇದ್ದೀನಿ. ಈಗಿನ ಸಮಾಜ ನೋಡಿದ್ರೆ ನೋಡಿ, ಧಾರ್ಮಿಕ ವಿಚಾರಗಳು ಹಿಂದೆಂದಿಗಿಂತಲೂ ಹೆಚ್ಚಿಗೆ ಹೆಚ್ಚಿಗೆ they are taking.